ಐವರ ಕಾಂತೆ ಎನಿಸಿದ ಚಿಂತೆ ತಳೆದನು ಪರಿಭವ ಸಬಸಿದೆ ಜೀವ. ಪರಮಾತ್ಮ ತಳೆದನು ಪರಿಭವ ಸಬಸಿದೆ ಜೀವ ಸರ್ವೇಶ ಪಡುತ್ತಿದೆ ವಿಭವ. ಪರಮಾತ್ಮ ಸರ್ವೇಶ ಪಡುತ್ತಿದೆ ವಿಭವ, ಜ್ವಲಿಸುವುದನಾವರತ ನಿಜಾತ ಕಲುಷಿತ ಮನದ ವ್ಯಾಕುಲ ಭಾವ, ಜ್ವಲಿಸುವುದನಾವರತ ಜ್ವಲಿಸುವುದನಾವರತ ಜ್ವಲಿಸುವುದನಾವರತ. ಕೃಷ್ಣ ದೀನದಯಾನಿಧಿ ವಾಸುದೇವ, ನಿನ್ನ ಹೊರತಾಗಿ ನನಗೆ ಬೇರೆ ಗತಿ ಯಾರು? ಆತ್ಮೀಯ ಸಜ್ಞರಿಂದ ಪರಿತಪ್ಸಲ್ಪಟ್ಟೆನು. ನನ್ನ ಕೈಹಿಡಿದ ಪತಿಗಳು ಭೋಗ್ಯ ವಸ್ತುವಂತೆ ದೂತದಲ್ಲಿ ಪಳಟು ಸೋತರು. ತುಂಬಿದ ರಾಜಸಭೆಯಲ್ಲಿ ಸರ್ವರ ಮುಂದೆ ಆ ದುಶ್ಯಾಸನಿಂದ ಅಪಮಾನಿತಳಾದೆನು. ರಾಜನಗರವನ್ನು ತ್ಯಾಗ ಮಾಡಿ ಅನಾಥ ಭಿಕ್ಷಿಕೆಯಂತೆ ಕಾಡಿಂದ ಕಾಡಿಗೆ ಅದಂತೂ ಆಯಿತು. ತಲೆಮರೆಸಿಕೊಂಡು ಆ ಕೀಚಕನ ಭಂಗವನ್ನು ಸಹಿಸಿದೆನು. ಇನ್ನಾದರೂ ನನ್ನ ಸಂತಾಪ ಕಳೆದು ಹೋದವೆಂದರೆ ನನ್ನ ದುರಾದೃಷ್ಟ ಎಲ್ಲವೂ ನಾಶವಾಯಿತು. ನಾನು ಬದುಕಿ ಪ್ರಯೋಜನವಾದ್ರೆ ಏನು ದೇವಾ?
ಪಾಂಚಾಲಿ ದೇವಿ ಪ್ರಿಯತ್ತಮೆ, ನಿನ್ ಚದುರೆ ಮರಗೋದು ಪರಿಯ ಚದುರೆ, ನೀನ್ ಚದುರೆ ಮರಗೋದು ಪರಿಯ ಚದುರೆ, ನೀನ್ ಚದುರೆ ಮರಗೋದು ಪರಿಯ ಚದುರೆ, ನೀನ್ ಚದುರೆ ಮರಗೋದು ಪರಿಯ ಚದುರೆ. ಪಾಂಚಾಲಿ, ಇಮಟ ರಾಮಿಣಿ ಸಮವಿಧೇತಗೆ,
ಹಾ ಹಾ ಹೌದು ಹೌದು. ಆ
ಇಮಟ ರಾಮಿಣಿ ಸಮವಿಧೇತಗೆ ಪರಿಯ ತಾಪದಿ ಬಳಲವ ಏಕೆ,
ಆ
ಪರಿಯ ತಾಪದಿ ಬಳಲವ ಏಕೆ, ಲಲನೆಯ ತಾಪ ಪ್ರಳಯ ಪ್ರತಾಪ, ಲಲನೆಯ ತಾಪ ಪ್ರಳಯ ಪ್ರತಾಪ, ಚಲವ ನೀಡಿದ ನಿಲ್ ನಿಲ್ಲ ಚತುರೇ, ನೀಂ ಚದುರೆ ಮರಗುವುದು ಪರಿಯ ಚದುರೆ, ನೀಂ ಚದುರೆ ಮರಗುವುದು ಪರಿಯ ಚದುರೆ. ಪಾಂಚಾಲಿ, ಇವಳೇಕೆ ಈ ರೀತಿ ಚಿಂತಾಮಗ್ನಳಾಗಿರುವಳು? ದೇವಿ, ಹೇಗೆ ಈ ರೀತಿ ನಿಷ್ಕಾರಣ ಹೇಳುತ್ತಿರುವೆ ಏಕೆ?
ಆಹಾ, ನಾವು ನಿಷ್ಕಾರಣವಾಗಿ ಹೇಳುತ್ತಿಲ್ಲ. ಈ ದ್ರೌಪದಿ ಹಳುವಿಗೆ ಒಂದಲ್ಲ ಹತ್ತಾರು ಕಾರಣಗಳು ಇರುವವು. ನೀವು ಪುರುಷರು, ನಿಮಗೆ ಯಾರಾದರೂ ಅಪಮಾನ ಮಾಡಿದರೆ ಅವರಿಗೆ ತಕ್ಕ ಪ್ರತೀಕಾರವನ್ನು ಮಾಡುವಿರಿ.
ಪಾ
ಆದರೆ ಸ್ತ್ರೀಯರ ವಿಚಾರ ಹಾಗಲ್ಲ. ತನ್ನ ಆತ್ಮ ಗೌರವ ರಕ್ಷಿಸುವುದಕ್ಕಾಗಿ ಪರರ ಆಶ್ರಯ ಬೇಕು. ಛೀ ವಿಧಾತ, ಇಂಥ ಸ್ತ್ರೀ ಜಾತಿಯನ್ನು ಹೇಗೆ ತಾನೇ ಸುಡಿಸಿದೆ ದೇವಾ.
ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧೀನತೆಯು ಸಮಾಜದ ನಿಯಮ. ಭಗವಾನ್ ಸ್ವರೂಪಿಗಳಾದ ಋಷಿಗಳ ಆಜ್ಞೆ.
ಏನು ಪತ್ತಿನ ದೂತದಲ್ಲಿ ಪಣವಾಂಡ್ರಿ ಸೋಲುವಂತೆ ಹಾ ನಿಮ್ಮ ಋಷಿಗಳು ಆರತಿ ಮಾಡಿದ್ರಲ್ಲವಿ. ಪತಿಗಳು ಪತಿಗಳು ತಪಸ್ಸು ಮಾಡ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ಪಾಂಚಾಲಿ, ಏಕೆ ರೋದಿಪೆ?
ಆಹಾ
ಪಾಂಚಾಲಿ, ಏಕೆ ರೋದಿಪೆ ತರುಣಿ ಮಣಿಯೊಳೆ, ಏಕೆ ರೋದಿಪೆ?
ಆ
ಬೇಡ ಬೇಡ ನಿನ್ನಯ ಅಳಲ, ಬಗೆಯುವ ಕೆಡುಕರ ಒಡಲ.
ಆಹಾ, ಹೌದಾ?
ಪಾಂಚಾಲಿ,
ಹೌದಾ ಹೌದು.
ಬೇಡ ಬೇಡ ನಿನ್ನಯ ಅಳಲ, ಬಗೆಯುವ ಕೆಡುಕರ ಒಡಲ. ಏಕೆ ರೋದಿಪೆ ತರುಣಿ ಮಣಿಯೊಳೆ, ಏಕೆ ರೋದಿಪೆ? ಪಾಂಚಾಲಿ,
ಆ
ಅಗ್ರಜನಾಜ್ಞೆಯ ಮೀರಿ ಶೀಘ್ರವೇ ಗುರುಕುಲ ಸೇರಿ,
ಆಹಾ,
ಅಗ್ರಜನಾಜ್ಞೆಯ ಮೀರಿ ಶೀಘ್ರವೇ ಗುರುಕುಲ ಸೇರಿ, ಭಕ್ಕಿಸುವೆ ಮದಾನಗಳರ,
ಹೌದು ಹೌದು.
ಭಕ್ಕಿಸುವೆ ಮದಾನಗಳರ, ಮುಗ್ಧಳಾಗಿರು ಚಿಂತೆಯ ಬಿಡು ಬಿಡು. ಏಕೆ ರೋದಿಪೆ ತರುಣಿ ಮಣಿಯೊಳೆ, ಏಕೆ ರೋದಿಪೆ, ಏಕೆ ರೋದಿಪೆ, ಏಕೆ ರೋದಿಪೆ? ಪಾಂಚಾಲಿ, ಅಣ್ಣನ ಒಂದು ದಿನ ವಿವೇಕದಂಡದಿಂದ ಈ ನಿಂದನೆಯು ಸಾಯುವ ತನಕ ಬಿಟ್ಟಿದ್ದಲ್ಲ ಪಾಂಚಾಲಿ. ಅಣ್ಣನ ಅಪರಾಧವನ್ನು ಕ್ಷಮಿಸುವಂತೆ ನಾನು ನಿನ್ನನ್ನು ಎಷ್ಟೊಂದು ಸಾರಿ ಬೇಡಿಕೊಂಡಿಲ್ಲವೇ?
ಹೌದು ಹೌದು.
ಆದದ್ದು ಆಯಿ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ನೀನೇಕೆ ಹೀಗಾಗಿರುವೆ ನನಗೆ ತಿಳಿಸಬಾರದೆ?
ಹಾ ತಿಳಿಸುವೇನು, ಆದರೆ ಅದರಿಂದಾಗುವ ಪ್ರಯೋಜನವೇನು? ತಾವೆಷ್ಟೇ ಆದರೂ ಅಣ್ಣನ ಆಜ್ಞಾಧಾರಕರಲ್ಲವೇ?
ಆ ಅದು ಅಂದಿನ ಮಾತು. ನಾನೀಗ ಯಾರ ಆಜ್ಞಾಧಾರಕನೂ ಅಲ್ಲ.
ಹಾಗಾದ್ರೆ ಕೇಳಿ, ನಾನು ಈ ದಿನ ಆಸ್ತಿನಾಂಬೆಯ ಪೂಜೆ ಮಂದಿರಕ್ಕೆ ಹೋಗಿದೆನು. ಅಲ್ಲಿಗೆ ಆ ದುರ್ಯೋಧನ ಪತ್ನಿಯಾದ ಭಾನುಮತಿ ಸಹ ಬಂದಿದಳು. ನನ್ನ ನೋಡಿ ನಕ್ಕು, ಈ ನಿನ್ನ ಪತಿಗಳು ವಾಸಕ್ಕಾಗಿ ಐದು ಗ್ರಾಮನು ಬಿಡಲು ದೂತನು ಕಳಿಸಿರುವರು, ಇನ್ನೇನೋ ಸಂಧಿಯಾಗುವುದು. ಈಗಲಾದರೂ ಈ ಕೇಶರಾಶಿಯನ್ನು ಕಟಿಕೊಂತೇಳಿ ನಕ್ಕಳು ಪ್ರಿಯಾ.
ದುರ್ಯೋಧನನೇ ಪುನಃ ಸಂಧಿಗೆ ಪ್ರಯತ್ನ. ಹಾಗಾದರೆ ನನ್ನ ಸಂದೇಹವು ನಿಶ್ಚಯವಾಯಿತು. ಯಾರು ರಾಯಭಾರಕ್ಕೆ ಹೋಗಿದವರು?
ಮತ್ತಿನ್ಯಾರು, ಶ್ರೀಕೃಷ್ಣ ಪರಮಾತ್ಮನು.
ಪಾಂಚಾಲಿ, ಗೋಪಿಕಾಂಗನೆಯರ ವಿಲಾಸ ವಿಭ್ರಮಗಳಲ್ಲಿ ಮಗ್ನನಾಗಿರುವ ಆ ಯದುಪತಿಯು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಿಂದ ಹಿಂತಿರುಗಿದಾಗಲೇ ಈಗಾಗಬಹುದೆಂದು ತಿಳಿದ ಪಾಂಚಾಲಿ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೊಟ್ಟೆ.
ಏನೆಂದು?
ಬಾನು ನಿನ್ನ ಮುಡಿಯನ್ನು ಬಿಡಿಸುವರೆಗೂ ಈ ನನ್ನ ಮುಡಿಯನ್ನು ಕಟ್ಟಿದಿಲ್ಲವೆಂದು ಸ್ವಾಮಿ.
ಬಾಬು ಪಾಂಚಾಲಿ ಬಾಬು, ನೀನು ನಮ್ಮ ಸಂಗಡ ಕದನವಾಡುವುದರಲ್ಲಿ ನಿನ್ನ ಚತುರತೆಯನ್ನು ಮುಗಿಸಿದೆ.
ಆಹಾ, ಅಬ್ಬಬ್ಬಾ, ಹೌದು ಹೌದು. ಪ್ರಾಣೇಶ್ವರ, ನೆನಪಿದೆ, ಹಿಂದೆ ಒಂದು ದಿನ ಈ ಬಿಚ್ಚಿದ ಕೇಶರಾಶಿಯನ್ನು ನೋಡಿ ಕುರುಕುಲದ ಕರಾತ್ರಿ ಎಂದು ಸಂಬೋಧಿಸಿದಿರಿ ಮತ್ತು ಹೇಳಿದಿರಿ.
ಪುನಃ ನನ್ನ ಬಾಯಿಂದ ಆ ಪ್ರತಿಜ್ಞೆ ವಾಕ್ಯ ನುಡಿಯಲು ಇಚ್ಛಿಸುವುದಿಲ್ಲವೇ ದೇವಿ? ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತ ಹೇಳಿ ನಾನಲ್ಲ.
ಹೇಳುವುದು ಮಾತ್ರವಲ್ಲ, ಹಾಡಿದಂತೆ ಮಾಡಬೇಕೆನ್ನುವುದೇ ನನ್ನ ಇಚ್ಛೆ. ಏನು ಮಾಡಲಿ, ತಾವೆಷ್ಟೇ ಆದರೂ ಅಣ್ಣನ ಆಜ್ಞಾಧಾರಕರಲ್ಲವೇ?
ಪಾಂಚಾಲಿ, ನನ್ನನ್ನು ಕೇಳಿಸಬೇಡ. ನಾನೀಗ ಯಾರ ಆಜ್ಞಾಧಾರಕನೂ ಅಲ್ಲ. ಶಾಂತಿಯನ್ನು ಬಯಸುವವರು ಸಂಧಿಯ ಪ್ರಸ್ತಾಪದೊಡಗಲಿ.
ನಾನು ಯುದ್ಧವನ್ನು ಬಲು ಆದರದಿಂದಲೇ ಅಪೇಕ್ಷಿಸುವೆ. ಧರ್ಮರಾಯನಾದ ಯುಧಿಷ್ಠಿರನು ದುರ್ಯೋಧನನ ಅನಂತ ತಪ್ಪುಗಳನ್ನು ಕ್ಷಮಿಸಬಹುದು, ಆದರೆ ನಾನು ಕ್ಷಮಿಸುವುದಿಲ್ಲ.
ನೋಡು ಅಗ್ರಜ, ಆಗಲೇ ಭೀಮಸೇನನು ಸಂಧಿಯ ಪ್ರಸ್ತಾಪವನ್ನು ಕೇಳಿ ಸಿಂಹದಂತೆ ಗರ್ಜಿಸುತ್ತಿದ್ದಾನೆ. ಅವನನ್ನು ಸಮಾಧಾನಪಡಿಸಲು ನೀನೇ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ.
ಭೀಮಸೇನ, ನೀನೇಕೆ ಕೋಪಿಸುವೆ ಭೂನಾಥ ಬೇಡ ಬಿಡು. ಭೀಮಸೇನ,
ಅಗ್ರಜ,
ನೀನೇಕೆ ಕೋಪಿಸುವೆ ಭೂನಾಥ ಬೇಡ ಬಿಡು. ಈ ವಿಧದ ದುರ್ಮಾನ ನ್ಯಾಯವೇ ಅನುಜ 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 ಅನುಜ.
ಅಗ್ರಜ,
ಭೀಮಸೇನ, ಭರತಾಂಬೆ ಸುತರು ಭರತಾವ ನೀಗಿದರು, ಭರತಾಂಬೆ ಸುತರು ಭರತಾವ ನೀಗಿದರು, ಧರೆಯರೆಯಲು ತನುವ.
ಅಗ್ರಜ,
ಭೀಮಸೇನ, ಧರೆಯರೆಯಲು ತನುವ ನೀನೇಕೆ ಕೋಪಿಸುವೆ ಭೂನಾಥ ಬೇಡ ಬಿಡು. ಈ ವಿಧದ ದುರ್ಮಾನ ನ್ಯಾಯವೇ ಅನುಜ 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 ಅನುಜ. ಈ ಸಾರಿ ಇವನ ಕೋಪಕ್ಕೆ ದ್ರೌಪದಿಯೇ ಕಾರಣವೆಂದು ತಿಳಿಯುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿದ್ದನು, ಪ್ರಪಂಚದಲ್ಲಾಗುವ ಸುಖ ದುಃಖಗಳಿಗೆ ಸ್ತ್ರೀಯರೇ ಕಾರಣರೆಂದು. ಅರ್ಜುನ, ಕೌರವರೊಡನೆ ಇದ್ದಕ್ಕಿಂತ ಈ ನನ್ನ ತಮ್ಮನ ಕೋಪವನ್ನು ಸಮಾಧಾನಪಡಿಸುವುದೇ ನನಗೆ ಕಷ್ಟವಾಗಿದೆ. ತಮ್ಮ ಭೀಮಸೇನ, ಕೋಪವೇ ನನ್ನಲ್ಲಿ ಕೋಪವೇ?
ಪಾಂಚಾಲಿ, ಸಮಾಚಾರವೇನು? ಅಗ್ರಜನೇಕೆ ಈ ರೀತಿ ಸಿಟ್ಟಾಗಿದ್ದಾನೆ?
ಏಕೆ ಈ ನನ್ನ ಬಿರುಗೂದಲು ತಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಡುವುದಲ್ಲ ಪ್ರಿಯ?
ಅಗ್ರಜ, ಸಮಯಕ್ಕೆ ಸರಿಯಾಗಿಯೇ ಬಂದೆ. ಅರ್ಜುನ ಸಮ್ಮುಖದಿಂದ ನಿನಗೊಂದು ಮಾತನ್ನು ತಿಳಿಸಬೇಕೆಂದೆ. ಅದನ್ನು ನೀವಿಬ್ಬರ ಸಮ್ಮುಖದಲ್ಲಿ ತಿಳಿಸೇ ಬಿಡುವನು. ಈ ಸಂಧಿಯ ಸುದ್ದಿಯು ನಿಮಗೆ ಉಚಿತವಾಗಿ ಕಾಣಬಹುದು. ನಕುಲ ಸಹದೇವರು ಸುಮ್ಮನಿರಬಹುದು. ಆದರೆ ಈ ದಾಶರಥಿಯು ದರಿದ್ರ ಪಾಂಡವರ ಕಳಂಕವೆಂದು ಭಾವಿಸಿದೆ. ಯುದ್ಧಕ್ಕಾಗಿ ನಿಮ್ಮ ಅನುಮತಿಯನ್ನಾಗಲಿ ಅರ್ಜುನ ಸಹಾಯವನ್ನಾಗಲಿ ನಾನು ಅಪೇಕ್ಷಿಸುವುದಿಲ್ಲ. ನಾನು ಮತ್ತು ಈ ನನ್ನ ಕತೆ ಇವೆರಡೇ ಸಾಕು. ಇಡೀ ಕುರುಕುಲವನ್ನೇ ಸರ್ವನಾಶ ಮಾಡಬಲ್ಲೆ. ನೀವು ನಿಶ್ಚಿಂತರಾಗಿ ಸಂಧಿಯ ಪ್ರಸ್ತಾಪವನ್ನು ಮಾಡುತ್ತೀರಿ. ನಾನು ನನ್ನ ಪ್ರತಿಜ್ಞೆಯಂತೆ ನಡೆಯುವೆನು.
ನಿಲ್ಲು ಸೋದರ, ನಿಲ್ಲು. ನಿಲ್ಲು ಸೋದರ, ನಿಲ್ಲು ಸೋದರ, ಪೊಪೆವೆಲ್ಲಿಗೆ ನಿಲ್ಲು ಸೋದರ. ಬಲ್ಲೆ ನಿನ್ನ ಮನವ, ಬಲ್ಲೆ ನಿನ್ನ ಮನವ, ನಿಲ್ಲು ಸೋದರ, ಪೊಪೆವೆಲ್ಲಿಗೆ ನಿಲ್ಲು ಸೋದರ. ನಿಲ್ಲು ಸೋದರ, ನಿಲ್ಲು. ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನಗಿಲ್ಲ.
ಪಾಂಚಾಲಿ, ಅಗ್ರಜ ಅಗ್ರಜನು ನಮಗಿಂತಲೇ ಹಿರಿಯನು. ಆತನ ಇಷ್ಟಕ್ಕೆ ವಿರುದ್ಧವಾಗಿ ಯುದ್ಧವನ್ನು ಮಾಡುವುದೇ ಏನು ಹೇಳುವೆ ಪಾಂಚಾಲಿ? ಅಗ್ರಜ ಭೀಮಸೇನ, ಕೋಪ ಮಾಡಬೇಡ, ಶಾಂತನಾಗು.
ಧರ್ಮ ಧರ್ಮವೆಂದು ಕ್ಷತ್ರಿಯ ಧರ್ಮವನ್ನು ಮರೆಯುವುದು ತಮಗೆ ಉಚಿತವಲ್ಲವೇ ಪ್ರಿಯ?
ಕಟ್ಟು ಕಟ್ಟು ಮೊದಲಿಗೆ.
ಚಿಂತೆಯೇಕೆ ನೃಪನ ಸುದೆಯೇ, ಮೌನ ನೀಗುಮಾನಿತೆ. ಪಾಂಚಾಲಿ,
ಹೌದು ಹೌದು.
ಪಾಂಚಾಲಿ, ಚಿಂತೆಯೇಕೆ ನೃಪನ ಸುದೆಯೇ, ಮೌನ ನೀಗುಮಾನಿತೆ. ವಿಧಿಯ ಲಿಖಿತ ಅಳಿಸಲವೇ ಸದರವಲ್ಲವು ಕೇಳ್, ಕದನವು ಯೋಚಿಪಾರೆ ಘೋರ ಕೃತ್ಯಕ್ಕೆ. ಪಾಂಚಾಲಿ,
ಆಹಾ,
ಯೋಚಿಪಾರೆ ಘೋರ ಕೃತ್ಯಕ್ಕೆ, ಶೀಲವಂತೆಯ ಕೇಳ್, ಲೋಲ ಚದುರೆ ಶೀಲವಂತೆಯ ಕೇಳ್. ಪಾಂಚಾಲಿ, ಯುದ್ಧದಂತೆ ಶಾಂತಿಯ ರಕ್ಷಣೆಯು ಕ್ಷತ್ರಿಯರಾದ ನಮ್ಮ ಕರ್ತವ್ಯ.
ಯುದ್ಧವು ಎಂಥ ಘೋರ ಕರ್ಮ ಎಂಬುದನ್ನು ನೀನಿನ್ನೂ ತಿಳಿದಿಲ್ಲ. ಅಭಿಮಾನಕ್ಕೆ ವಶರಾಗಿ ನಾವು ಯುದ್ಧವನ್ನು ಪ್ರಾರಂಭಿಸಿದರೆ ಮುಂದೆ ಅವಿಚಾರಕ್ಕೆ ದುಃಖಿಸಬಹುದು. ಅದಕ್ಕಾಗಿ ನಾನು ಸಂಧಿಗಾಗಿ ಇಷ್ಟೊಂದು ಪ್ರಯತ್ನಿಸ್ತಿರೋದು ಪಾಂಚಾಲಿ.
ರಾಜೇಂದ್ರ, ದೌಮ್ಯನು ಸಂಧಿಯ ಕಳಿಸಿ ಅಪಮಾನ ಹೊಂದಿರಿ. ಕುಲಪುರೋಹಿತನ ಕಳಿಸಲು ಮದುವೆ ಅವತರೆಂಬ ಪರಿಜ್ಞಾನವೂ ತಮಗಿಲ್ಲದೇ ಹೋಯಿತು. ಅದಕ್ಕೆ ಆ ದುರ್ಯೋಧನ ತಕ್ಕ ಉತ್ತರವನ್ನೇ ಕೊಟ್ಟಿರುವನು. ಪುನಃ ಶ್ರೀಕೃಷ್ಣ ಪರಮಾತ್ಮನು ಅಪಮಾನಗೊಳ್ಳುವುದೇ ಚಿಂತೆ ಅವರದು ಪ್ರಿಯ.
ಅರ್ಜುನ, ಇನ್ನು ನಾನು ಹೋಗುವೆನು. ಈ ಈ ಸಂಧಿಯ ಫಲವನ್ನು ಕೇಳುವುದರಿಂದ ನನಗಾವ ಪ್ರಯೋಜನವಿಲ್ಲ. ನಿಮ್ಮ ಅಪೌರುಷದ ವರ್ತನೆ ಪುರಸ್ಕಾರವು ನಿಮಗೆ ಇರಲಿ. ಮಾಡಿದ ಪ್ರತಿಜ್ಞೆಯಂತೆ ನಡೆಯುವ ಸ್ವಾತಂತ್ರ್ಯ ಮಾತ್ರ ನನಗಿರಲಿ.
ಪ್ರಾಣೇಶ್ವರ, ನಿಲ್ಲಿ. ಅದು ನೋಡಿ, ರಾಜ್ಯಸಭೆಯಿಂದ ಶ್ರೀಕೃಷ್ಣ ಪರಮಾತ್ಮನು ಬರುತ್ತಿರುವರು. ಅವರಿಂದ ವಿಚಾರವನ್ನು ತಿಳಿದು ನಂತರ ತಮ್ಮ ಇಷ್ಟವಂತೆ ಮಾಡಿ.
ಪರಮಾತ್ಮ, ಪಾಂಡುಪುತ್ರ ಪ್ರಣಾಮವನ್ನು ಸ್ವೀಕರಿಸು.
ವಿಜಯಶಾಲಿಯಾಗು ಧರ್ಮನಂದನ.
ಸ್ವಾಮಿ, ಹೋದ ಕಾರ್ಯವು ಏನಾಯಿತು?
ಎಲ್ಲವೂ ಸಮರ್ಪಕವಾಗಿ ನಾನು ನಿರೀಕ್ಷಿಸಿದಂತೆ ನಡೆಯಿತು ಧರ್ಮಪುತ್ರ.
ಸ್ವಾಮಿ, ಸಂಧಿ ವಿಚಾರ ನಡೆಯಿತೆ?
ನಡೆಯಿತು ಧರ್ಮಪುತ್ರ.
ಪಾಂಚಾಲಿ, ಇಲ್ಲಿರುವುದು ನನಗೆ ಸಾಧ್ಯವಿಲ್ಲ. ಅವರಿಚ್ಛೆಯಂತೆ ಅವರು ನಡೆಯಲಿ. ನನಗೆ ತೋರಿದನ್ನು ನಾನು ಮಾಡುವೆನು.
ಪ್ರಾಣೇಶ್ವರ, ನಿಲ್ಲಿ, ಅಣ್ಣನ ಮಾತು ಮುಗಿಯಲಿ.
ಮಾತು ಮುಗಿಯುವುದರಲ್ಲಿ ನನ್ನ ಕಾರ್ಮೈ ಮುಗಿದು ಹೋಗುವುದು.
ಅಬ್ಬಬ್ಬಾ
ಸ್ವಾಮಿ, ಸಭೆಯಲ್ಲಿ ಏನೇನು ನಡೆಯಿತು?
ಎಲ್ಲವೂ ಸಮರ್ಪಕವಾಗಿ ನಾನು ನಿರೀಕ್ಷಿಸಿದಂತೆ ನಡೆಯಿತು ಧರ್ಮಪುತ್ರ.
ತಕ್ಕ
ನಾನು ತಡೆಯಲಾರೆ ರುಕ್ಮಿಣಿಪತಿ. ಈ ಸಮಸ್ಯೆ ಮಾತುಗಳು ನನಗೆ ಬೇಡ. ಅಗ್ರದ ಅಪೇಕ್ಷೆಯಂತೆ ಐದು ಗ್ರಾಮಗಳಿಗೆ ಸಂಧಿ ಆಯಿತೆ.
ಭೀಮ, ನಾನು ಹೋಗಿತ್ತು ಅದಕ್ಕಾಗಿ ಅಲ್ಲವೇ ಭೀಮ?
ಆ ಈಗ ತಿಳಿಯಿತು ನಿನ್ನ ಅಭಿಮತ. ಅಜ್ಞಾತವಾಸದ ನೆಪದಿಂದ ಅರ್ಜುನನು ಬಳೆಯನ್ನು ತೊಟ್ಟನು. ಈಗ ಸಂಧಿಯ ನೆಪದಿಂದ ನಮ್ಮೆಲ್ಲರಿಗೂ ಬಳೆಯನ್ನು ತೊಡಿಸಲು ಆ ಪಾಂಡುಪುತ್ರನ ಮೇಲೆ ನಿನಗೆ ಇಷ್ಟೊಂದು ಆಕ್ರೋಶವೇ?
ಭೀಮ, ನಿನಗೆ ಇಷ್ಟೊಂದು ಕೋಪವೇಕೆ? ಸ್ವಲ್ಪ ಸಮಾಧಾನವನ್ನು ತಂದುಕೊಂಡು ನನ್ನ ಮಾತನ್ನು ಪೂರ್ಣವಾಗಿ ಕೇಳಯ್ಯ.
ಇದು ನಿನಗೆ ಹೆಚ್ಚಿನ ಸಂಬಂಧವಿರುವ ವಿಷಯ ನಿನಗೆ ಮೊದಲೇ ಹೇಳಲಿಲ್ಲವೇ?
ಈ ಸ್ವಾಭಿಮಾನ ಶೂನ್ಯವಾದ ಸಂದೇಶದೊಡನೆ ಈ ಚಂಡ ಭೀಮನಿಗೆ ಎಂತಹ ಸಂಬಂಧ
ಇರುವುದಯ್ಯ? ಅತ್ಯಂತ ನಿಕಟವಾದ ಸಂಬಂಧವೇ ಇರುವುದು.
ಪರಮಾತ್ಮ, ಮುಂದೇನಾಯಿತು?
ರಾಜಸಭೆಯಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸಿದನು, ಎಲ್ಲರೂ ಒಪ್ಪಿಕೊಂಡರು.
ಯಾರ್ಯಾರು ಒಪ್ಪಿಕೊಂಡವರು?
ಯಾರ್ಯಾರು ಒಪ್ಪಿಕೊಂಡರು?
ಭೀಷ್ಮ ದ್ರೋಣಾದಿಗಳು ಮುಂತಾದವರು ಒಪ್ಪಿಕೊಂಡರು.
ನನಗೆಲ್ಲ ಕೆಲಸವಿಲ್ಲ, ಇನ್ನು ನಾನು ಹೊರಡುವೆನು. ನಿಮ್ಮ ಕೋಶದ ಫಲಗಳನ್ನು ನೀವೇ ಬಂಧಿಸಿರಿ. ಭೀಮನು ಯಾವ ಫಲವನ್ನು ಅಪೇಕ್ಷಿಸುವುದಿಲ್ಲ.
ಭೀಮ, ನೀನು ನಿಜವಾಗಿ ಇಡಂಬಪತಿಯೇ ಸರಿ. ಇಲ್ಲದಿದ್ದರೆ ಆ ರಕ್ಕಸಿಯನ್ನು ಆಳಲು ಹೇಗೆ ಸಾಧ್ಯ? ಸ್ವಲ್ಪ ಸಮಾಧಾನವನ್ನು ತಂದುಕೊಂಡು ನನ್ನ ಮಾತನ್ನು ಪೂರ್ಣವಾಗಿ ಕೇಳಯ್ಯ.
ಕೃಷ್ಣ, ನನ್ನನ್ನು ಸುಮ್ಮನೆ ಕಾಣಬೇಡ. ಈ ಸಂದೇಶದಲ್ಲಿ ನನಗೊಬ್ಬರು
ಒಪ್ಪುವ ಒಂದು ವಿಚಾರ ಇರುವುದಯ್ಯ. ಆ ದುರುಳ ದುರ್ಯೋಧನನು ನಿನಗೊಂದು ಸಂದೇಶವನ್ನು ಕಳಿಸಿರುವನು.
ದುರ್ಯೋಧನದ ಸಂದೇಶ, ಅದರ ಉದ್ದೇಶ ಸಂಧಿಯಷ್ಟೇ. ಹಾಗಾದರೆ ಹೇಳು.
ಹೇಳುವ ಮೊದಲು ನೀನು ನನ್ನ ಬಳಿ ಬಂದು ಕೈಕಟ್ಟಿ ಕುಳಿತುಕೊಳ್ಳಬೇಕು ಭೀಮ.
ಆ ನಿಂತಿದ್ದಾಗೆ ಹೇಳಿಬಿಡು.
ಕುಳಿತುಕೊಳ್ಳದ ಹೊರತು ಹೇಳುವುದಿಲ್ಲ ಭೀಮ.
ಕೃಷ್ಣ, ಈ ಪರಿಹಾಸ ಬೇಕೆ?
ಪರ್ಯಾಸವಲ್ಲಯ್ಯ, ನಿನ್ನನ್ನು ಕಂಡರೆ ನನಗೆ ಅಷ್ಟೊಂದು ಭಯ. ಎಲ್ಲಿ ಗದೆಯನ್ನು ಸ್ವಲ್ಪ ದೂರವಿಡು, ನನ್ನ ಬಳಿ ಬಂದು ಕುಳಿತುಕೋ.
ಇದು ನಿನ್ನಿಚ್ಛೆಯಂತೆ ಕುಳಿತುಕೊಳ್ಳುವೆನು.
ಅರ್ಜುನ, ಕ್ಷಣಕಾಲ ಈ ಗದೆಯನ್ನು ನಿನ್ನ ಬಳಿ ಹಿಡಿದುಕೊಂಡಿರು. ಯಾಜ್ಞಸೈನಿ, ನಾನು ಹೇಳಿದಂತೆ ಮಾಡಬೇಕು ಕಂಡೆಯ.
ಅಣ್ಣ, ಅಣ್ಣ, ನಿನ್ನ ಮಾತಿಗೆ ನಾನು ಪ್ರತಿ ಹೇಳಿದ್ದೇನೆ ಅಣ್ಣ.
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಈ ಹಗ್ಗದಿಂದ ನಿನ್ನ ಪತಿಯ ಕೈಗಳನ್ನು ಭದ್ರವಾಗಿ ಬಂಧಿಸು ತಂಗಿ.
ಇದೇನು ಪರ್ಯಾಸವೇ ಅಣ್ಣ?
ಪರ್ಯಾಸವಲ್ಲ ತಂಗಿ, ನೀನು ಶತ್ರುಗಳ ಜಡಮುಡಿಯನ್ನು ಬಿಡಿಸುವುದರಲ್ಲಿ ಮಹಾಪಂಡಿತಿಯಂತೆ. ಆದ್ದರಿಂದ ನಿನ್ನ ಪತಿಯ ಕೈಗಳನ್ನು ಕಟ್ಟಲು ಬರುವುದೋ ಇಲ್ಲವೋ ಎಂದು ನೋಡೋಣ ಎಂಬುದಾಗಿ.
ಪಾಂಚಾಲಿ, ಕೃಷ್ಣನು ಹೇಳಿದಂತೆ ನನ್ನ ಕೈಗಳನ್ನು ಬಂಧಿಸು.
ಈಗ ಎಲ್ಲರೂ ಕೇಳಿರಿ. ಭೀಮಸೇನ, ಧರ್ಮನಂದನ, ಕಿರೀಟಿ, ಈ ಭೀಮಸೇನನ ಕಟ್ಟಿದ ಹಗ್ಗವು ಆ ದಿನ ರಾಜ್ಯಸಭೆಯಲ್ಲಿ ನನ್ನ ಅಂಗಾಂಗಗಳನ್ನು ಬಂಧಿಸಲು ಅನುವಾಗಿತ್ತು.
ಯಾರು ಈ ಕಾರ್ಯವನ್ನು ಮಾಡಿದವರು?
ಯಾರು ಏನು ಹೇಳಿದೆ ಕೃಷ್ಣ? ಈ ಹಗ್ಗದಿಂದ ನಿನ್ನನ್ನು ಬಂಧಿಸಿದ ಆ ದುರಾಂತಕನು ಯಾರು?
ದುರಾಭಿಮಾನಿಯಾದ ದುರ್ಯೋಧನನು ಆಜ್ಞೆ ಮಾಡಿದನು. ದುರಾಚಾರಿಯಾದ ದುಶ್ಯಾಸನ ಕಾರ್ಯವನ್ನು ಎಸಗಿದನು ಭೀಮ.
ಯಾಜ್ಞಸೇನಿ, ನನ್ನ ಕೈಗಳನ್ನು ಬಿಚ್ಚು. ನಮ್ಮ ಪ್ರಿಯ ಬಂಧುವಾದ ಕೃಷ್ಣನನ್ನು, ಯಾದವ ಗ್ರೇಣಿಯನ್ನು, ಪಾಂಡವರ ರಾಯಭಾರಿಯನ್ನು ಆ ಕೊಂದಿ ಕೌರವರು ಅಪಮಾನ ಮಾಡಿದೆಂದರೆ ಅಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಅಷ್ಟು ಮಾತ್ರವಲ್ಲ ಭೀಮಸೇನ, ಆ ದುರುಳ ದುರ್ಯೋಧನನು ಸಂಧಿಗೆ ಕೊಟ್ಟ ಉತ್ತರವನ್ನು ಕೇಳಿ ಒಂದು ಮಾರು ಭೂಮಿಯನ್ನು ಕೊಡಲು ಸಮ್ಮತಿಸಲಿಲ್ಲ. ನೀವೇನಾದರೂ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ರಣಾಂಗಣದಲ್ಲಿ ದೊರಕುವುದಂತೆ. ಇದಕ್ಕೆ ನಿನ್ನ ಅಭಿಪ್ರಾಯವೇನು ಧರ್ಮನಂದನ?
ಈ ಸಂದೇಶಕ್ಕೆ ನಮಗುಳಿದಿರುವುದು ಒಂದೇ ಉತ್ತರ. ನಮ್ಮ ಪ್ರಯತ್ನ ವ್ಯರ್ಥವಾಗಿ ಈಗ ನಮ್ಮ ಕಣ್ಮುಂದೆ ಬಂದು ನಿಂತಿರುವುದು ಕುರುಕ್ಷೇತ್ರದ ಮಹಾಯುದ್ಧ.
ಪಾಂಚಾಲಿ, ನನ್ನ ಕೈಗಳನ್ನು ಬಿಚ್ಚು. ಧನಂಜಯ, ನನ್ನ ಕೈಗಳನ್ನು ಬಿಚ್ಚು. ಅಗ್ರಜ, ನನ್ನ ಕೈಗಳನ್ನು ಬಿಚ್ಚು. ಏನು, ಯಾರು ಬಿಚ್ಚುವುದಿಲ್ಲವೋ? ಇದು ಇದು ನಾನೇ ಬಿಚ್ಚಿಕೊಳ್ಳುವೆ. ಎಲ್ಲಿ ನನ್ನ ಗದೆ? ಎಲ್ಲಿ ನನ್ನ ಗದೆ? ಎಲ್ಲಿ ನನ್ನ ಗದೆ? ಎಲ್ಲ ಎಲ್ಲವೋ ದುರ್ಯೋಧನ, ಈ ಗದೆಯ ಬಲದಿ ಪಿಡಿದು ಛಲದಿ ಧರೆಗೊಳಿಸುವೆ. ಈ ಗದೆಯ ಬಲದಿ ಪಿಡಿದು ಛಲದಿ ಧರೆಗೊಳಿಸುವೆ. ಆ ಕುರುವೀರರ ಘೋರ ರಣದಳು, ಆ ಕುರುವೀರರ ಘೋರ ರಣದ ಕದನದಲ್ಲಿ ವಿಧ ವಿಧದಿ ವರಿಸುತ್ತಲೇ, ಕದನದಲ್ಲಿ ವಿಧ ವಿಧದಿ ವರಿಸುತ್ತಲೇ ಈ ಗದೆಯ ಬಲದಿ ಪಿಡಿದು ಛಲದಿ ಧರೆಗೊಳಿಸುವೆ. ಎಲ್ಲರೂ ಈ ಭೀಮದ ಪ್ರತಿಜ್ಞೆಯನ್ನು ಕೇಳಿ. ಪಾಂಚಾಲಿ ನನ್ನ ಸಮ್ಮುಖದಲ್ಲಿ ನಾನು ಮತ್ತೊಂದು ಸಾರಿ ಪ್ರತಿಜ್ಞೆಯನ್ನು ಮಾಡುವೆ.
ಎಲ್ಲ ಎಲ್ಲವೋ ದುರ್ಯೋಧನ, ಸಿಕ್ಕಿ ಕ್ಷಣದಲ್ಲಿ ನಿನ್ನ ಸಿಕ್ಕಿ ಕ್ಷಣದಲ್ಲಿ ನಿನ್ನ ಎಲ್ಲಿ ಹೋದರೇನು ನಿನ್ನ ಬಿಡೆನು, ಸಿಕ್ಕಿ ಕ್ಷಣದಲ್ಲಿ ನಿನ್ನ. ಆಕಾಶ ಎದರಿ ಎದರಿ ನಡುಗಿದೆ, ಕಾರ್ ಮೋಡ ಬೈದು ಚದರಿಗುಡಿ, ಆ ದುರ್ಯೋಧನ ತೊಡೆಯನ್ನು ಬರೆದು. ಆಕಾಶ ಎದರಿ ಎದರಿ ನಡುಗಿದೆ, ಕಾರ್ ಮೋಡ ಬೈದು ಚದರಿ, ಆ ದುರ್ಯೋಧನ ತೊಡೆಯನ್ನು ಬರೆದು. ಇಂದ್ರ ನಡುಗುದರೆ ಬ್ರಹ್ಮ ನಡುಗುದರೆ, ಇಂದ್ರ ನಡುಗುದರೆ ಬ್ರಹ್ಮ ನಡುಗು, ಸಾಕೆನ್ನು ಬೇಡ ಬೇಡ ಬೇಡ. ಸಿಕ್ಕಿ ಕ್ಷಣದಲ್ಲಿ ನಿನ್ನ ಎಲ್ಲಿ ಹೋದರೇನು ನಿನ್ನ ಬಿಡು, ಸಿಕ್ಕಿ ಕ್ಷಣದಲ್ಲಿ ನಿನ್ನ ಸಿಕ್ಕಿ ಕ್ಷಣದಲ್ಲಿ ನಿನ್ನ ಸಿಕ್ಕಿ ಕ್ಷಣದಲ್ಲಿ ನಿನ್ನ. ಇದೋ ನನ್ನ ಪ್ರತಿಜ್ಞೆ.
ಎಲ್ಲರೂ ನನ್ನ ಪ್ರತಿಜ್ಞೆಯನ್ನು ಕೇಳಿರಿ. ಕೆಲವೋ ದುರ್ಯೋಧನ, ಕೋಟಿ ಸೂರ್ಯ ಪ್ರಕಾಶದಿ ಬೆಳಗುವ ಕಿರೀಟಿದಾರಿಣಿ ಎನಿಸಿ ಮೆರವೆಯಿದರೆಯೋ, ಸರಿಸಾಟಿಯಾರ್ಯರೈ ಸ್ವಾಮಿ, ಸರಿಸಾಟಿಯಾರ್ಯರೈ ಸ್ವಾಮಿ, ಈ ಕಲಿಪಾರ್ಥನು ಪುಡಿ ಪುಡಿ ಮಾಡಿ ಬರ್ಪೆನು ಕುರುಕುಲವನ್ನೆಲ್ಲ. ಆ.